Where is the licence for you to run the cable? Please show that.
No, my lords, the prosecution act
ಅಲ್ಲಿ ಹೋಗಿ ನೋಡಿದ್ರೆ ಈಗ ಗೊತ್ತಾಗತ್ತೆ, ಯಾವ್ದಾರ ಒಂದು ಬ್ರಿಡ್ಜ್ ಫ್ಲೈಓವರ್ ಆದ್ರೆ ಐನೂರು ಕೇಬಲ್ ಇದೆ. ಈಗ ಅಲ್ಲಿ ರಿಪೇರಿ ಮಾಡ್ತಾ ಇದಾರೆ ನೋಡಿ ಹೆಬ್ಬಳ್ಳ ಹತ್ರ, ಐನೂರು ಕೇಬಲ್ ಇದೆ. ನಾಮಕಾವಸ್ಥೆ ಒಂದು ಕಿತ್ತೋಗಿರೋ ಜನರೇಟ್ರು ಮಾಲ್ಗುಡಿ ಡೇಸ್ನಲ್ಲಿ ತೋರಿಸಿದ್ದಂಥದ್ದನ್ನ ಇಟ್ಬಿಟ್ಟಿರ್ತಾರೆ.
clearly,
ಸತ್ತೋದವ್ರ ಮೊನ್ನೆಯವರು ಅಯ್ಯೋ ಅಯ್ಯೋ ಅನ್ಕೊಂಡ್ಬಿಟ್ಟಿದ್ದಾರೆ, ನಾವೇನ ಇಲ್ಲಿ ಅಕ್ವಿಟಲ್ ಕೊಟ್ಬಿಡ್ಬೋದು. ಅವ್ರ ಶಾಪ ಕಣ್ ಕಂಡವ್ರ ಮನೆ ಮೇಲೆಲ್ಲ ನಾನು ವೈರ್ ಹಾಕ್ಬಿಟ್ಟು ಕೇಳಕ್ ಬಂದ್ರು ಅಂದ್ರೆ ರೌಡಿಸಮ್ ಮಾಡೋದು ಅಂತ ಸರ್ಕಾರದವರು ಬಿಟ್ಟಿದ್ದಾರೆ. ಯಾಕೆಂದ್ರೆ ಬೇಕಾದಂಗೆ ಹಫ್ತಾ ಕನ್ಸರ್ನ್ಡ್ ಅವ್ರಿಗೆ ಕೊಡ್ತಾರೆ, ಅದಕ್ಕೋಸ್ಕರ. ಅವ್ರು ಹೇಳಿದ ದುಡ್ಡೇ ನೀವು ಕೊಡ್ಬೇಕಿಲ್ದ್ರೆ ನಿಮ್ಮ ಮನೆಗೆ ಟಿವಿ ಕಟ್ಟು.
no, pertinent.
ಹಾವೇರಿನಲ್ಲಿ ಇದೇ ತರ ಕೇಬಲ್ ಕನೆಕ್ಷನ್ ಇತ್ತು. ತಿಂಗಳಾಯ್ತು, ದುಡ್ಡು ಎಷ್ಟಪ್ಪ ಅಂತ ಕೇಳಿದೆ. ಸಾಹೇಬ್ರ ಹತ್ರ ದುಡ್ಡು ತಗೋಬೇಡ ಅಂತ ಹೇಳಿದ್ದಾರೆ ಅಂತ. ಯಾಕೆಂದ್ರೆ ಇಂಥ ಎಲೆಕ್ಟ್ರಿಕೇಶನ್ ಕೇಸ್ ಬಂದ್ರೆ ಅಕ್ವಿಟ್ ಮಾಡ್ಲಿ ಅಂತ. ನಾನು ಹೇಳ್ದೆ, ಅವ್ನು ದುಡ್ಡು ತಗೊಳ್ಳೋದಾದ್ರೆ ಕೊಟ್ಬಿಟ್ಟು ರಸೀಟಿ ಕೊಡ್ಲಿ, ಇಲ್ದರೆ ಕೇಬಲ್ಲೇ ಕತ್ತರ್ಸಾಕ್ ಬಿಸಾಕು ಅಂತ. Where is the licence for you to run the cable? Please show that.
No, my lords, the prosecution act, it was not mine, my lords.
ಹಂಗ ಏನ್ ಹೇಳಿದಿರಿ ಕೊಡಿ ಅಲ್ಲಿ, ತ್ರೀ ತರ್ಟೀನ್ ಸ್ಟೇಟ್ಮೆಂಟ್ ಕೊಡಮ್ಮ, ಏನ್ ಹೇಳಿದಿರಿ ನೋಡಲ್ಲಿ. And you also see the cross examination. First cross examination ಓದಿಸಿ. ಅಲ್ಲಿ ಹೋಗಿ ನೋಡಿದ್ರೆ ಈಗ ಗೊತ್ತಾಗತ್ತೆ, ಯಾವ್ದಾರ ಒಂದು ಬ್ರಿಡ್ಜು ಫ್ಲೈಓವರ್ ಆದ್ರೆ ಐನೂರು ಕೇಬಲ್ ಇದೆ. ಈಗ ಅಲ್ಲಿ ರಿಪೇರಿ ಮಾಡ್ತಾ ಇದಾರೆ ನೋಡಿ ಹೆಬ್ಬಳ್ಳ ಹತ್ರ, ಐನೂರು ಕೇಬಲ್ ಇದೆ. ಯಾರ್ದಂತದ್ದು? ಯಾರ್ದಂತೆ ಆ ಕೇಬಲ್ಗಳೆಲ್ಲ? ಕಾರ್ಪೊರೇಷನ್ ಅವ್ರು ಕೇಳ್ಬೇಕು, ಅವ್ರು ಕೇಳಲ್ಲ. ಅವರಲ್ಲೇ ಸುಟ್ಟಾಕ್ಬಿಟ್ರು ಅಂತದೆಲ್ಲ ಕೇಳಿದ್ದಕ್ಕೆ. ಅವ್ನು ಯಾವನೋ ಇಂಜಿನಿಯರ್ ಸತ್ತೋದ ಬೆಂಕಿ ಬಿತ್ತು ಅಂತ. ಅಲ್ಲಿ ನೋಡಿ ಮಹಾರಾಷ್ಟ್ರದಲ್ಲಿ ಇಲ್ಲಿಗಲ್ ಹೋರ್ಡಿಂಗು ಬಿತ್ ಜನ ಸತ್ತೋದ್ರು. ಮೂರನೇ ದಿನ ಆದ್ಮೇಲೆ ಇನ್ನಿಬ್ರು ಸಿಕ್ಕರು ಹೆಣ. ಇಲ್ಲಿಗಲ್ ಹೋರ್ಡಿಂಗು ಜಸ್ಟಿಸ್ ಮಹೇಶ್ವರಿ ಅವರಿದ್ದಾಗ ತೆಗ್ಸಿದ್ರು, ಫ್ಲೆಕ್ಸು ಗಿಕ್ಸು ಅಂತ. ಮತ್ತೆ ತಿರ್ಗಾ ಎಲ್ಲ ಬಂದ್ಬಿಟ್ಟಿದೆ. ಮೊನ್ನೆ ಚೀಫ್ ಜಸ್ಟಿಸ್ ಹತ್ರ ಅದೇ ಬಂದಾಗ ಮ್ಯಾಟ್ರ್ ತಿರ್ಗಾ ತೆಗಿತೀವಿ ನೋಡ್ತೀವಿ ಅಂದ್ರು. ಅಲ್ಲೋ ಹೆಂಗ್ ಮಾಡಿದ್ರಿ ಎಲ್ಲ ಕಿತ್ತಾಕಿದ್ದನ್ನು ಹೊಸದಾಗ ಹಾಕಕ್ಕೆ? Please tell me what is your answer, what is your suggestion to the prosecution witnesses?
P W seventeen, my lords, wherein the A W of K P T C L clearly says,
Hmm hmm P W seventeen has stated that your client, namely Imran Ahmad, was running a illegal cable
my lords, my,
network ಅಂತ.
my accused uh, Ashoka, my lords, wherein the prior to the incident itself, one year back, they have given the notice. And after that, I am not running any kind of businesses in that particular place, my lords.
hmm
And also regarding that, the I O also has not collected any such of documents regarding uh, the office which he was running.
hmm
And also, he also agrees in the P W eighteen, my lords, the I O in the cross-examination clearly says.
ಆರೋಪ
ನೀವ್ ಹೇಳಿದ್ದು ನೆನ್ನೆ ಹದಿಮೂರನೇ ಪ್ಯಾರಾಗ್ರಾಫು ಇಪ್ಪತ್ತೊಂಬತ್ತನೇ ಪ್ಯಾರಾಗ್ರಾಫ್ ಪೇಜ್ ಇದ್ರೊಳಗಡೆಗಿದೆ ನೋಡಿ ಇಂಕ್ ಪೇಜ್ ಅಲ್ಲಿ ಹನ್ನೊಂದನೇ ಪ್ಯಾರಾಗ್ರಾಫು ಹದಿಮೂರನೇ ಪೇಜು ಇಪ್ಪತ್ತೊಂಬತ್ತರಲ್ಲಿ P W seventeen Imran Ahmed junior engineer CESCOM has stated that Ashoka was running a unauthorized cable network. Their office is issued the notice to him regarding the running of unauthorized cable network and due to unauthorized cable network connection, one of the villager died due to electric shock. Even though cable network was disconnected, he was unauthorizedly fixing the connection and running the business. Ashoka, who is the accused in this case. ಇನ್ನೇನ್ ಬೇಕು?
My lords, prior to thirteen twelve two thousand seven, my lords. On that itself, the notice has been filed in the prosecution paper.
ಅದಾಯ್ತು Disconnect ಮಾಡಿದ್ಮೇಲೆ ತಿರ್ಗಾ ಅನಾಥರೈಸ್ಡ್ ಆಗಿ ನೀವು ಬಿಳಿ ಟೋಪಿ ಹೇಳಿದ್ಮೇಲೆ ಕನೆಕ್ಟ್ ಮಾಡ್ಕೊಂಡಿದ್ರಿ ಅಂತ ಹೇಳ್ತಾರೆ.
Lords, regarding the CESCOM has also not filed any other complaints for that unauthorized business.
ಹೆಂಗ್ ಹಾಕ್ತಾರ್ರಿ ನೀವು ಚೆನ್ನಾಗಿ ಹೇಳ್ತೀರಿ ಅವ್ನ್ ನಮ್ಮವನು ನಮಗ್ ಜೈ ಅಂದಿದ್ದಾನೆ ಅವ್ನ್ ನಡ್ಸ್ಕೊತಾನೆ ಕೇಬಲ್ ಬಿಡು. ಸತ್ತಾಗ ಗೊತ್ತಾಗತ್ತೆ ನಾನು ಹೇಳಿದೀನಿ ಇವತ್ತಲ್ಲ ನಾಳೆ ಆಗತ್ತೆ ನೋಡ್ತಾ ಇರಿ. ಯಾವ ಪೊಲಿಟಿಷಿಯನ್ಸ್ ಬಂದ್ರು ಅವ್ರದ್ದು ಅದೇನೋ ಸ- ಆ, ಬಹಿರಂಗ ಸಭೆ ಅಂತ ಮಾಡ್ತಾರಲ್ಲ ಅದಕ್ಕೆ ಡೈರೆಕ್ಟ್ ಆಗಿ ಪೋಲಿಂದ ಎಲೆಕ್ಟ್ರಿಸಿಟಿ ತಗೊಂಡಿರ್ತಾರೆ. ಸುಮ್ನೆ ನಾಮಕಾವಸ್ಥೆ ಅಲ್ಲಿ ಒಂದು ಜನರೇಟರ್ ನಿಲ್ಲಿಸ್ಬಿಟ್ಟು ಇಲ್ಲೆಲ್ಲೋ ಒಂದು ಮು- ಅರ್ಧ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ದೂರದಲ್ಲಿರೋ ಮೈದಾನದಲ್ಲಿ ಅವನ್ ಸಭೆ ನಾಳೆ ಸಾಯಂಕಾಲ ಇದೆ ಅಂದ್ರೆ ಮೂರ್ ದಿನದ ಹಿಂದಿಂದ ಎಲ್ಲಾ ಮರಕ್ಕೂ ಎಲೆಕ್ಟ್ರಿಸಿಟಿನ ಕನೆಕ್ಷನ್ ಕೊಟ್ಬಿಟ್ಟಿರ್ತಾನೆ ಸೀರಿಯಲ್ ಸೆಟ್ ಹಾಕಕ್ಕೆ. ಅಣ್ಣಮ್ಮಂಗೂ ಅದೇ ಎಲ್ಲದಕ್ಕೂ ಅದೇ. ಯಾವನಾರು ಒಬ್ನು ಪೊಲಿಟಿಷಿಯನ್ ಭಾಷಣ ಮಾಡ್ತಿರುವಾಗ ಶಾರ್ಟ್ ಸರ್ಕ್ಯೂಟ್ ಆಗಿ ಅದು ಶಿವಾಯನಮ್ಮ ಅನ್ಬಿಡ್ಬೇಕು. ಅವತ್ತು ಬರುತ್ತೆ ಇವ್ರಿಗೆಲ್ಲ ಕೂತು. ನಾಮಕಾವಸ್ಥೆ ಒಂದ್ ಕಿತ್ತೋಗಿರೋ ಜನರೇಟ್ರು ಮಾಲ್ಗುಡಿ ಡೇಸ್ನಲ್ಲಿ ತೋರಿಸಿದ್ದಂಥದ್ದನ್ನ ಇಟ್ಬಿಟ್ಟಿರ್ತಾರೆ. ಅದನ್ನ ತಗೊಂಬರೋದಕ್ಕೇನೆ ಆ ಜನರೇಟರ್ ಇಲ್ಲಿಗೆ ತರೋದಕ್ಕೆ ಇನ್ನೊಂದು ಲಾರಿಲಿ ತರಬೇಕು. ಅದು ಲಾರಿನ ಕೆಳಗೆ ಇಳಿಯಲ್ಲ, ಇಳಿಯಕ್ ಆಗಲ್ಲ, ಯಾಕೆಂದ್ರೆ ಅದು ವರ್ಕಿಂಗ್ ಕಂಡೀಷನ್ ಇಲ್ಲ. ಯಾರು ಜನ ಕೇಳಿದ್ರೆ ಆರ್ ಟಿ ನಲ್ಲಿ ಅರ್ಜಿ ಹಾಕಿದ್ರೆ ತೋರ್ಸಕ್ಕೆ ಅಂತ ಇಟ್ಟಿರ್ತಾರೆ. ಪ್ರತಿಯೊಬ್ನು ಇರ್ರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟೀಸ್ ತಗೊಳ್ಳೋದೇ ಡೈರೆಕ್ಟ್ ಕನೆಕ್ಷನ್ ಇಂದ, ಪೋಲಿಂದ. ಅದ್ ಎರಡು ಎರಡು ಫೇಸ್ ಫೋರ್ ಫಾರ್ಟಿ ಆಗ್ಬಿಡ್ಬೇಕು. ಅವ್ನ್ ಮೈಕ್ ಹಿಂಗ್ ಇಟ್ಕೊಂಡಿರೋ ಆಗ್ಲೇನೆ ಫುಲ್ ಕರ್ಕಲ್ ಆಗ್ಬಿಡ್ತಾನೆ. ಅವತ್ತು ನಿಲ್ಲುತ್ತಿದ್ದು, ಅಲ್ಲಿ ತನಕ ನಿಲ್ಲಲ್ಲ, ಹೇಳ್ತೀನಿ ಕೇಳಿ. ಅವನ್ ಆ ಲೆವೆಲ್ನಲ್ಲಿ ಮಾಡಿದ್ರೆ ಇವನ್ ಈ ಲೆವೆಲ್ನಲ್ಲಿ ಮಾಡ್ತಾನೆ.
Clearly.
ಸತ್ತೋದವ್ರ ಮೊನ್ನೆಯವರು ಅಯ್ಯೋ ಅಯ್ಯೋ ಅನ್ಕೊಂಡ್ಬಿಟ್ಟಿದ್ದಾರೆ, ನಾವೇನೋ ಇಲ್ಲಿ ಅಕ್ವಿಟಲ್ ಕೊಟ್ಬಿಡ್ಬೋದು. ಅವ್ರ ಶಾಪ ತ್ರೀ not four A ಆಗಿದೆ ಅಷ್ಟೇ, ನಾನು ತ್ರೀ not four ಮಾಡ್ಬೇಕಾಗಿತ್ತು. ಫಾಲೋಯಿಂಗ್ the ಯಾವ case? Following the case of ಇವ್ರು ನೀವ್ ಹೇಳ್ತೀರಾ ವಿನಯ?
ಹ್ಮ್.
ಇಲ್ಲ, ಓದ್ಕೊಂಬರ್ಬೇಕು. ಯಾವ ಕೇಸು?
ನೋಡ್ತೀನಿ.
ನೀವೇ ಹೇಳಿದ್ರೆ ನಾನು ಕೇಳ್ಕೊತೀನಿ ಸರ್ ಅಂತೀರ ನೀವು. ನೀವು ಇಲ್ಲ, ಅವರು ಇಲ್ಲ. ಉಪಹಾರ್ ಸಿನಿಮಾ ಡೆಲ್ಲಿ.
ಉಪಹಾರ ಸಿನಿಮಾ ಅಂತ ಒಂದು ಕೇಸ್ ಬಂತು ಡೆಲ್ಲಿದು, ಗೊತ್ತಿದೆಯೋ ಇಲ್ವೋ ತಮ್ಗೆ? ಅದ್ರಲ್ಲಿ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ, ಇಂಥ ಕೇಸಲ್ಲಿ ತ್ರೀ not four ಹಾಕ್ಬೇಕು, not three nought four A ಅಂತ. Homicidal death not amounting to murder, police can file a charge sheet under section three nought four, not under section three nought four A. It is no more an accident. Such a risk was available for not only for the deceased but for entire public at large ಅಂತ. ಇದು ಲಾರಿ ಒಳಗಡೆಗೆ ಒಂದ್ ಜಮ್ಕನ್ನ ಕಟ್ಬಿಟ್ಟು ಐವತ್ ಜನನ್ ಮದ್ವೆ ಕರ್ಕೊಂಡು ಹೋಗೋದು, ಇವೆಲ್ಲ ಇದೆಯಲ್ಲ, ಇವೆಲ್ಲ ಪರ್ಸೆ. ಮದ್ವೆ ಇದೆ ಅಂತಂದ್ರೆ ಲಾರಿ ಒಳಗಡೆಗೆ ಒಂದ್ ಜಮ್ಕನ್ನ ಕಟ್ಬಿಡೋದು, ಮೇಲ್ಗಡೆಗೆ ಹಿಂಗ್ ಕಡ್ಡಿ ಇಟ್ಬಿಟ್ಟು ಎಲ್ಲಾರ್ಗೂ ಹತ್ತಿ ಅನ್ನೋದು, ಹತ್ಕೋತಾರ ಅವರೆಲ್ಲ ಒಬ್ರಾಗೆ ಅವರು. ದಬ್ಬಾಕೊಂಡ್ಬಿಟ್ರೆ ಶಿವಾಯ ನಮಃ. ಹಾವೇರಲ್ಲಿದೆ ನೋಡಿ ಒಂದ್ ಕೇಸು, ಐವತ್ತೊಂದು ಎಂ ಇ ಸಿ ಕೇಸ್, ಅದಕ್ಕೆ ಎಲ್ಲ ಡಿಕ್ರಿ ಆಗಿದೆ, ಯಾರು ಎಕ್ಸಿಕ್ಯೂಷನ್ ಹಾಕಲ್ಲ. ಯಾಕೆಂದ್ರೆ ಆ ಕಿತ್ತೋಗಿರೋ ಲಾರಿನ ಮಾರಿದ್ರೆ ಒಂದ್ ಐದ್ ಲಕ್ಷವೋ ಆರು ಲಕ್ಷವೋ ಬರುತ್ತೆ. ಇವ್ರಿಗೆಲ್ಲ ನಾಲ್ಕ್ ನಾಲ್ಕು ಲಕ್ಷ ಬೇಕು, ಎಂಟೆಂಟು ಲಕ್ಷ ಬೇಕು ಸತ್ತೋದವ್ರಿಗೆ. ಎಲ್ಲಿಂದ ಕೊಡ್ತಾನ ಅವನು? ಅವ್ನು ಉದ್ದುದ್ದ ಅಡ್ಡಡ್ಡ ಅಗ್ಲ ಹಾಕಿದ್ರು ಅರ್ಧ ಹಾಕಿದ್ರು ಅವ್ನಿಗಿರೋದು ಲಂಗೋಟಿ ಮಾತ್ರ. ಅದು ತ್ರೀ not four ಆಗ್ಬೇಕಾಗಿತ್ತದು, ಅವಾಗ ಸರಿಯಾಗಿ ಆಗೋದು. ಇದೇ ಸಿಮಿಲರ್ ಕೇಸ್ ಆಯ್ತು ಧಾರವಾಡದಲ್ಲಿ. Police they filed the charge sheet for three nought four A. I said I will convert it into three nought four ಅಂತ ತ್ರೀ not four ಮಾಡಿಸಿದ್ವಿ ಮ್ಯಾಜಿಸ್ಟ್ರೇಟ್ ಕೇಳಿ. ಚಾಲೆಂಜ್ ಆಯ್ತು ಫೋರ್ ಏಯ್ಟಿ ಟೂ ನಲ್ಲಿ, ಫೋರ್ ಏಯ್ಟಿ ಟೂ ವಜಾ ಆಯ್ತು. ಈಗ ತ್ರೀ not four conviction ಇದು ಟ್ರಯಲ್ ನಡೀತಾ ಇದೆ. ನಿಮಗೆ ಗೊತ್ತಿದೆ ತಾನೆ, ಲಾರಿ ಇದರಲ್ಲಿ ಸಾಮಾಗ್ರಿನ ಸಾಗಿಸ್ಬೇಕು, ಜನರನ್ನ ಸಾಗಿಸೋದಲ್ಲ ಅಂತ. ಸೊ ಯಾಕೆ ಜನನ ಸಾಕ್ಸಿದ್ರಿ ನೀವು? ಅದು ಜಮ್ಖಾನೆ ಕಟ್ಬಿಟ್ಟು ನೂರ್ ಜನನ, ಇನ್ನೂರ್ ಜನನ, ನೂರೈವತ್ತು ಜನನ ಅಂತ. ಆ ಡ್ರೈವರ್ ಸೀಟ್ ಪಕ್ಕನೆ ನಾಲ್ಕು ಜನ ಕೂತಿರ್ತಾರೆ. ಒಬ್ನ ಎಡ ಕೊಡಿ ಅಂತಾನೆ, ಅವ್ನು ಬಲ ಕೊಡಿ ಅಂತಾನೆ, ಇನ್ನೊಬ್ಬ ಬ್ರೇಕ್ ಅಂತಾನೆ, ಇನ್ನೊಬ್ಬ ಆಕ್ಸಲರೇಟರ್ ಅಂತಾನೆ. ಅವನೇನ್ ಮಾಡ್ತಾನೆ? ಎಲ್ಲ ಏನೋ ತಿರ್ಗಿಸ್ತಾನೆ, ಅಲ್ಲಿಗೆ ಸತ್ರು ಎಲ್ಲಾರು. ಆ ಜಮ್ಖಾನ ಬೇರೆ ಕಟ್ಬಿಟ್ಟಿರ್ತಾರಲ್ಲ, ಹೊರಗ್ ಬರಕ್ಕಾಗಲ್ಲ ಜನ. ಅಯ್ಯೋ ಆಕ್ಸಿಡೆಂಟ್ ಆಗೋಯ್ತಲ್ಲ.